ಇವಳೆ, ಏ ಇವಳೆ, ಇವಳೆ ಬಾರೆ ಇಲ್ಲಿ, ಹೊರಗ್ ಬಾರೆ ಇಲ್ಲಿ. ಈ ಅಜ್ಜಿಗೆ ಇವಾಗ ಕರೆದ್ರೆ ನಾಳೆ ಬರುತ್ತೆ ಈ ಅಜ್ಜಿ. ಆಹಾ, ಬಿರ್ನೆ ಬರೋಣ, ಅದೇನ್ ಕೇಳೋಣ ಅನ್ನಂಗಿಲ್ಲ. ಕಣೆ, ಎಷ್ಟಂತ ಕುಕ್ಕಣದೆ ನಿನ್ಗೆ? ಹಾ, ಒಂದ್ಸಲಿ ಕೂಗ್ ತಕ್ಷಣ ಬರಕ್ಕಾಗಲ್ವೇನೆ ನಿನ್ಗೆ? ಹಾ, ಎಷ್ಟಂತ ಕುಕ್ಕಣದ್ ನಿನ್ಗೆ? ಆಹಾ, ಒಂದ್ಸಲಿ ಕೂಗಿರೆ ಬಂದ್ಬಿಡ್ಬೇಕಪ್ಪ.
ಇದ್ಯಾಕಜೋ ಹಿಂಗ್ ಕೂಕಣ್ತಿದ್ಯಲ್ಲ? ಹಾ, ಯಾಕೆ ಏನಾಯ್ತಜ? ಹಾ, ವಾ ನಾನ್ ಒಳಗಡೆ ಕೆಲಸ ಮಾಡೋದ್ ಬೇಡವಾ ಹಂಗಾರೆ? ಹಾ, ನೀನ್ ಕೂಗ್ ತಕ್ಷಣ ಒಂದೇಟಿಗೆ ಬಂದ್ಬಿಡಕ್ಕೆ, ರಪ್ನೆ ಬಂದ್ಬಿಡಕ್ಕೆ ಏನು ನನ್ಗೇನು ಚಿಕ್ಕ ಹುಡುಗಿ ಅನ್ಕೊಂಡಿದ್ಯೇನಜ? ಹಾ, ಕೆಲಸ ಮಾಡ್ತಿರೋದು ಬಿಟ್ಟು ಬರೋದ್ ಬೇಡವಾ ನಾನು?
ಅಲ್ಕಣೆ, ತೋಟದಿಂದ ಇವಾಗಿನ ಬಂದಿದ್ದೀನಿ ಆ ಬಿಸ್ಲಲ್ಲಿ. ಹಾ, ಒಂಚೂರು ಟೀ ಇಟ್ಕೊಡೋಣ, ಒಂಚೂರು ನೀರಾರ ಕೊಡೋಣ, ಹಾ, ಟೀನಾರ ಕಾಸು ಕೊಡೋಣ, ಸುಸ್ತಾಗಿ ಬಂದೈತೆ ಏನ್ ಅನ್ನಂಗಿಲ್ಲ. ಹಾ, ನಿಂತಿಟ್ಟಿಗೆ ನೀನ್ ಕೆಲಸ ಮಾಡ್ತಿದ್ರೆ ಸರಿಯೇನೆ? ಹಾ, ನಾನು ಒಟ್ಟು ಹಸ್ಕೊಂಡು ಇವಾಗಿನ ಬಂದಿದ್ದೀನಿ, ಸುಮ್ನೆ ಒಳಗಡೆ ಕೆಲಸ ಮಾಡ್ತಿದ್ರೆ ಸರಿ ಆಗುತ್ತೇನೆ? ನೀನೇ ಹೇಳಮ್ಮ ನೀನು.
ಆ ಕೆಲಸ ಮಾಡ್ತಿದ್ದೆ ಕಣೋ ಜೋ. ಆ, ಅದು ಇದು ಮನೇಲಿ ಕೆಲಸ ಇರ್ತಾವ ನೋಡು. ಆ, ಈಗ ಬೇರೆ ಮಾರ್ನಾಮಿ ಹಬ್ಬಕ್ಕೆ ಅವು ಇವು ಮನೇಲೆಲ್ಲ ಗುಡ್ಸೋದು ಪಡ್ಸೋದು ಅವು ಇವು ಎಲ್ಲ ಇರ್ತವೆ, ತೊಳೆಯೋದ್ ಬಳಿಯೋದೆಲ್ಲ. ಹಾ, ಆ, ಬರೀ ನನ್ಗೆ ಒಂದೇ ಮಾಡ್ಕೊಂಡ್ ಕೂತ್ಕೊಳಕ್ ಆಗುತ್ತೆ ಅನ್ಕೊಂಡಿದ್ಯಾ? ಹಾ, ಆ ಹುಡುಗಿ ಒಬ್ಳೆನೇ ಮಾಡ್ತಿರ್ತಾಳಂತ ನಾನು ಒಂಚೂರು ಕೆಲಸ ಗಿಲ್ಸ ಮಾಡ್ಕೊಳಂತ ಇದ್ರೆ ನೀನ್ ನೋಡಿದ್ರೆ ಹಿಂಗ್ ರೇಗ್ತಿಯಲ್ಲ ಜೋ. ಹಾ, ಆ ಹುಡುಗಿ ಒಬ್ಳ ಕೈಲಿ ಆಗುತ್ತೆ ಎಲ್ಲ ನನ್ನ ಮನೆದು ತೊಳೆಯೋದು ಬಳಿಯೋದೆಲ್ಲ? ನೀನೇ ಹೇಳಪ್ಪ ನೀನು. ಹಾ, ಆ ಧೂಳು ಪಾಳು ಎಲ್ಲ ಅಟ್ಟದ ಮೇಲಿಂದ ಧೂಳೆಲ್ಲ ತೆಗೆದು ಪಾತ್ರೆ ಗೀತ್ರೆ ಎಲ್ಲ ಕ್ಲೀನ್ ಮಾಡ್ತಿದ್ದಾಳ ಆ ಹುಡುಗಿ. ನಾನು ಒಂಚೂರು ಮಾಡ್ಕೊಳೋದ್ ಬೇಡವೇನಜ? ಹಾ, ನೀನೇ ಹೇಳು, ಆ ಹುಡುಗಿ ಕೈಲಿ ಒಬ್ಳ ಕೈಲಿ ಆಗುತ್ತಾ?
ಸರಿ ಸರಿ ಆಯ್ತು. ನನ್ಗೇನ್ ಗೊತ್ತ ಕನ್ಸ್ ಬಿದ್ದಿತ್ತೇನೆ ನೀನು ಧೂಳು ತಕ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳಿತಿದ್ರಂತ ನನ್ಗೇನ್ ಕನ್ಸ್ ಬಿದ್ದಿತ್ತು ಅನ್ಕೊಂಡಿದ್ಯಾ? ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಒಡಗಿಲಿ ಒಂಚೂರು ನೀರ್ ತಗೊಂಬ ಒಡಗೈ, ನೀರ್ ಕುಡಿಬೇಕು, ತಣ್ಣಗಿರೋದ್ ನೀರ್ ತಗೊಂಬ. ಹಂಗೇನೇನೆ ಒಂಚೂರು ಟೀ ಕಾಸ್ಕೊಂಬ ಒಡಗು.
ಹಾ ಸರಿ ಸರಿ ಆಯ್ತು, ನಾನು ಟೀ ಇಟ್ಕೊಂಡ್ ಬರ್ತೀನಿ. ಒಂದ್ ಗಳಿಗೆ ಕುತ್ಕೊಂಡ್ಬಿಟ್ಟು ಒಂಚೂರು ಫ್ಯಾನ್ ಗೀನ್ ಹಾಕೊಂಡು ಒಂಚೂರು ಸುಧಾರ್ಸ್ಕ. ನಿನ್ಗೂ ವಯಸ್ಸಾಗ್ತಾ ಬಂದ್ ಕಣ ಜೋ. ಹಾ, ವಯಸ್ಸಾಗೈತೆ. ಆ ಒಳ ಬಿಸಿಲಲ್ಲಿ ಹನ್ನೊಂದ್ ಹನ್ನೆರಡು ಗಂಟೆವರೆಗೂ ತೋಟ ತಾವಿದ್ರೆ ಸರಿ ಆಗುತ್ತೆ ನಜ. ಹಾ, ಒಂಚೂರು ಬಿರ್ನೆ ಬರ್ಬೇಕಪ್ಪ ನೀನು ಒಂಚೂರು. ಹಾ, ಬಿ ಪಿ ಗಿಪಿ ಎಲ್ಲ ಐತೆ, ಒಂಚೂರು ಬಿರ್ನೆ ಬಂದ್ಬಿಟ್ಟು ಮಾತ್ರೆ ಗೀತ್ರೆ ನುಂಗ ಅನ್ನಂಗಿಲ್ಲ. ಆ ತೋಟ ತಾವ್ ಹೋಗ್ಬಿಟ್ರೆ ತೋಟ ತಾವ್ಲೇ ಉಳ್ಕೊಂಡ್ಬಿಡ್ತೀಯ, ಹೊಲತಾವ್ ಹೋದ್ರೆ ಹೊಲ್ತಾವ್ಲೇ ಉಳ್ಕೊಂಡ್ಬಿಡ್ತೀಯ. ಹಾ, ಅಲ್ಲಿ ನೋಡ್ಕೊಳೋರು ಇರಲ್ಲ ಏನಿಲ್ಲ, ತಲೆಗಿಲ್ಲ ತಿರುಗಿ ಏನಾರ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರ ಜವಣೆ ಆಗ್ತಾರೆ? ಬಿರ್ನೆ ಬಾ ಅಂತ ಬಡ್ಕಣ್ತೀನಿ. ಹಾ, ಆ ಹುಡುಗ ನೋಡಿದ್ರೆ ನಿನ್ನೆ ನನ್ನ ಬಾಯಿ ಬಂದ ಬೈದಾನೆ ನಿನ್ಗೆ. ಹಾ, ಬಿ ಪಿ ಏನೋ ಜಾಸ್ತಿ ಆಗೈತಂತೆ, ಬಿರ್ನೆ ಬಾರ ಬಂದು ಮಾತ್ರೆ ಗೀತ್ರೆ ನುಂಗಪ್ಪ ಅಂತ ಹೇಳೈತೆ. ಆದ್ರೂ ನೀನು ಮಾಡಿದ್ದೇ ಮಾಡ್ತೀಯಲ್ಲ ನೀನು. ಹಾ, ಇದು ಸರಿಯೇನಜ ನೀನು? ಹಾ, ಒಂದೇ ಏಟಿಗೆ ಬಂದ್ಬಿಟ್ಟು ನಮ್ಮ ಮೇಲೆ ರೇಗಾಡ್ಬಿಟ್ರೆ ರೇಗಾಡ್ತಿಲ್ಲ, ರೇಗಾಡಿದ್ರೆ ಸರಿ ಆಗುತ್ತೆ ನಿನ್ಗೆ? ಹಾ
ಹಂಗಲ್ ಕಣೆ, ನಿನ್ಗೆ ಗೊತ್ತಾಗಲ್ಲ, ತೋಟತ ಹೋಗ್ಬಿಟ್ರೆ ನನ್ಗೆ ಕೆಲಸ ಮಾಡಿರೋ ಕೈ ಕಣೆ, ಸುಮ್ನೆ ಇರಕ್ಕಾಗಲ್ಲ, ಕೆಲಸ ಮಾಡ್ತಿರ್ಬೇಕನ್ಸ್ತಿರುತ್ತೆ. ಆ ತೋಟ ಬಿಟ್ಟು ನನ್ಗೆ ಆಚೆ ಕಡೆ ಹೊರಡಕ್ಕಾಗಲ್ಲ. ಏನ್ ಮಾಡ್ತೀಯ, ಈ ಹೊಟ್ಟೆ ನನ್ನ ಮಗಂದು ಮಾತ್ ಕೇಳ್ಬೇಕಲ್ಲ, ಹೊಟ್ಟೆ ಹಸ್ದಾಗ್ ಬರ್ತೀನಿ ಅಷ್ಟೇನೇನೆ. ಇನ್ನೇನು ಹೋಗು, ಟೀ ಇಟ್ಕೊಂಬ ಒಡಗಿಲ್ಲಿ ನೀರ್ ತಗೊಂಬಂದ್ ಕೊಟ್ಟು.
ಅಲ್ಕಣಜ, ಅಲ್ಲಾಸನೆ ಅಂಗಡಿ ತಾವ್ಲಾಸ್ ಬಂದೆ ಏನಾರ ಎಲೆಡ್ಕೆ ಏನಾರ ತಗೊಂಬಂದ? ಹಾ, ಎಲೆ ಅಡ್ಕೆ ಎಲ್ಲ ಖಾಲಿ ಆಗೈತಪ್ಪ ನನ್ಗಂತೂ. ನಿನ್ನೆ ರಾತ್ರಿಯಿಂದಾನೇ ರಾತ್ರಿನೇ ಖಾಲಿ ಆಗೋಯ್ತು, ತಿನ್ನಂಗಾಗ್ಬಿಟ್ಟೈತೆ. ಈ ಕೆಲಸ ಮಾಡಿ ಮಾಡಿ ನನಗೂ ಬೇಜಾರಾಗ್ಬಿಟ್ಟೈತೆ. ಒಂಚೂರು ಎಲೆ ಅಡ್ಕೆ ಹಾಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಇದಾವ ನಿಂತವೇನಾದ್ರೂ?
ಇಲ್ ಕಣೆ, ನಂತವ್ಲೂ ಖಾಲಿ ಆಗೋಯ್ತು. ಹಾ, ನಾನ್ ನಿಂತಾವ್ ಇರ್ತಾವಂತ ನಾನ್ ಬಂದ್ರೆ ನಿಂತಾವ್ಲೂ ಖಾಲಿ ಆಗೈತಾ? ಸರಿ ಬಿಡು, ತಗೊಂಬಂದ್ ಕೊಡ್ತೀನಿ. ಈಗ ಒಡಗಿಲಿ ಟೀ ಇಟ್ಕೊಂಬ ಒಡಗಿಲಿ.
ಅಲ್ಕಣೆ, ಆ ಹುಡ್ಗ ಎತ್ಲಾಗೋದ್ನೆ, ಆ ಸಣ್ಣವ್ನ ಎತ್ಲಾಗೋದ್ನೆ, ಕಾಣ್ತಾನೆ ಇಲ್ಲ. ಆ ಆ ತಿಂಡಿ ಗಿಂಡಿ ತಿನ್ನ ಏನ್ ಹಂಗೇನೇನೆ ಆಟ ಆಡಕ್ ಹೋದ್ನೆ? ಆ ನಿಮ್ಗೆ ಏನಾರು ಜ್ಞಾನ ಐತೇನೆ ನಿಮ್ಗೆ? ಆ ಹುಡ್ಗ ಇರೋನೊಬ್ಬ ಹುಡ್ಗ, ಆ ಹುಡ್ಗಂಗ್ ಒಂಚೂರು ನಿಗಾ ನೋಡೋಣ. ಆ ಆ ಬಿಸ್ಲಲ್ಲಿ ಬೆಳಿಗ್ಗೆ ಹೋದ್ರೆ ಒಂದ್ ದಿವಸ ರಜೆ ಇದ್ರೆ ಆಯ್ತು, ಹೊಲ್ಟ್ ಬಿಡ್ತಾನೆ. ಆ ಆ ಕೆರೆ ಕಟ್ಟೆ ಎಲ್ಲ ತುಂಬ್ಯಾವೆ, ನಿಮ್ಗೆ ಎಷ್ಟ್ ಬಡ್ಕಣ್ತೀನಿ ಆ ಹುಡ್ಗಂಗೆ ಎಲ್ಲೂ ಕಳ್ಸ್ಬೇಡ ಕಣೆ ಕಳ್ಸ್ಬೇಡ ಕಣೆ ಅಂತ. ಆ ಆದ್ರೂನು ಒಂಚೂರು ನಿಗಾ ಇಟ್ಟು ಮಂತ ಕೂರ್ಸ್ಕಣನ ಬರ್ಸನ ಓದ್ಸನ ಅನ್ನಂಗಿಲ್ಲ. ಆ ಯಾ ಹೋಗ್ರಿ ಅತ್ಲಾಗಿ, ನನ್ಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ.
ನೋಡ್ದೇನಜ ನೀನ್ ಮಾತಾಡೋದು, ನೀನ್ ಮಾತ್ ನೋಡು. ಅಲ್ಕಣಜೋ, ನನ್ಗೂ ನನ್ನ ವಯಸ್ಸಾಗ್ತಾ ಬಂದ್ ಕಣಜ. ಬೆಳಗಿಂದ ಊರಿಂದ ಎರಡ್ ರೌಂಡ್ ಹುಡ್ಕೊಂಡ್ ಬಂದಿನಿ, ಎಲ್ಲೋಗಿದಾನ ಏನ ನನ್ಗಂತೂ ಸಿಕ್ಕಿಲ್ಲ. ಹಾ, ತಿಂಡಿ ತಿಂದು ಹೋದವನು ಇಷ್ಟೊತ್ತಾದ್ರೂ ಬಂದಿಲ್ಲ. ಬರ್ಲಿ ಅಂತ ಕಾಯ್ತಿದ್ದೀನಿ ಐತ ಅವನಿಗೆ. ಹಾ, ಎಷ್ಟಂತ ಹೇಳೋಣ ಅವನಿಗೆ, ಎಷ್ಟಂತ ಮಂತ ಕೂರ್ಸ್ತಾನ ನೀನೇ ಹೇಳು. ಆ ಸ್ಕೂಲ್ನವರು ಯಾಕಾರ ಭಾನುವಾರ ರಜೆ ಕೊಡ್ತಾರ ಏನ ನನ್ಗೂನು ಅವನಿಗೆ ಹಿಡಿದು ಕೂರ್ಸಿ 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 ಸಾಕ್ ಸಾಕಾಗ್ಬಿಟ್ಟೈತತ್ಲಾಗಿ. ಹಾ
ಅಲ್ಕಣೆ, ಹಂಗ ಅಂದ್ಬಿಟ್ರೆ ಸರಿ ಆಗುತ್ತೇನೆ? ಆ ಬೆಳೆಯ ವಯಸ್ಸು ಹುಡುಗರು ಆ ಆ ಹೋಗ್ಬಿಟ್ಟು ಒಂಚೂರು ಎಲ್ಲಿದಾನಂತ ಹುಡ್ಕೊಂಬರೋದಲ್ವೇನೆ ಅತ್ಲಾಗಿ?
ಇಲ್ ಕಣಜ, ನನ್ ಕೈಲಂತೂ ಆಗಲ್ಲ. ನೀನ್ ಮೊಮ್ಮಗನ್ ಮೇಲೆ ಅಷ್ಟೊಂದ್ ಪ್ರೀತಿ ಇದ್ರೆ ನಿನಗೆ ನೀನೇ ಒಂದ್ ಕ್ಷಣ ಹೋಗ್ಬಿಟ್ಟು ಹುಡ್ಕೊಂಡ್ ಬಂದ್ಬಿಡೋ ಜೋ. ನನ್ಗೂ ಬೆಳಿಗ್ಗೆಯಿಂದ ನಾನ್ ಮನೆ ಕೆಲಸ ಮಾಡೋಣ ಏನ ಆ ಹುಡ್ಗಂಗೆ ಹುಡ್ಕೊಂಡು ತಿರ್ಗಾಡೋಣ, ನೀನೇ ಹೇಳು. ಅದೇ ತಾತ, ಏನ್ ಮಾಡ್ತಿದ್ಯಾ ತಾತ? ಜೋ ಬಂದ ನೋಡ ಜೋ ನಿನ್ ಮೊಮ್ಮಗ, ಅದೇನ್ ಕೇಳು. ಹಾ ನೋಡ್ ಬಂದ ನೋಡು, ಬೆಳಿಗ್ಗೆ ಎದ್ದಾಗ ಹೋದವನು ತಿಂಡಿ ತಿನ್ಕೊಂಡು ಈಗ ಬಂದ ನೋಡು, ಏನ್ ಕೇಳು.
ಅಲ್ಲ ಕಳ್ಳ ಪಾಪ, ಎಲ್ಲ ಹೋಗಿದ್ದೆ ಇಷ್ಟೊತ್ತು. ಆ ನೋಡ ಅಲ್ಲಿ ಬಿಸ್ಲಲ್ಲಿ ಆಟ ಆಡಿ ಆಟ ಆಡಿ ಆ ಬೆವ್ರು ಬರ್ತಿರೋ ನೋಡು, ಮಕ ನೋಡಿ ಏನ್ ಮಾಡ್ಕೊಂಬಂದೀಯ? ಆ ನಿನ್ಗೆ ಹೇಳಿಲ್ವಲ್ಲ ಪಾಪ, ಆಟ ಆಡೋದಿದ್ರೆ ಮಂತವ್ಲನೇ ಏನಾದ್ರೂ ಆಟ ಆಡ್ಕೊಳ್ಳ ಪಾಪ, ಎಲ್ಲನೂ ಹೋಗ್ಬೇಡ ಕಳ್ಳ ಅಂತ ಬಡ್ಕಣ್ತೀನಿ. ಆ ಹಿಂಗ್ ಹೇಳಿದ್ರು ತಿರ್ಗಾ ಹೇಳಿದ್ದೇನೆ ಮಾತ್ ಕೇಳಲ್ವಲ್ಲ ಪಾಪ ನೀನು. ಆ ಎಷ್ಟ್ ದಿವಸ ಹೇಳೋದ್ ನಿನ್ಗೆ, ಎಲ್ಲ ಹೋಗ್ಬೇಡ ಕಣ ಎಲ್ಲ ಹೋಗ್ಬೇಡ ಕಣ ಅಂತ. ಆ
ತಾತಾಯ್, ಎಲ್ಲ ಹೂವಾಗಿರಲಿ ಕಣ್ ತಾತಾವ್, ಅಲ್ಲೇನೆ ದೇವಸ್ಥಾನ ಹತ್ರ ಆಟ ಆಡ್ತಿದ್ದು ಕಣ್ ತಾತ. ನಾನು ಎಲ್ಲೂ ಹೋಗಿರಲ್ಲ, ಸುಮ್ನಿರು, ನಾನು ಎಲ್ಲೂ ಏನು ಹೋಗಲ್ಲ, ಸುಮ್ನಿರು, ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ ತಾತ? ತಾತ ಮತ್ತೆ ಮತ್ತೆ ನನ್ಗೊಂದ ಮೂವತ್ತು ರೂಪಾಯಿ ದುಡ್ಡು ಕೊಡ್ ತಾತ ನನ್ಗೆ.
ಇದ್ಯಾಕಲ್ಲ ಪಾಪ ದುಡ್ಡು? ಆ ಮೂವತ್ ರೂಪಾಯಿ ದುಡ್ಡೇನಾ? ಏನ್ ದುಡ್ಡಿಗೇನ್ ಬೆಲೆ ಇಲ್ವೇನೋ ನಿನ್ಗೆ? ಆ ಚಿಕ್ಕ ಹುಡುಗರು ಎರಡ್ ರೂಪಾಯಿನೋ ಐದ್ ರೂಪಾಯಿ ಕೇಳ್ತಾರಪ್ಪ ಏನಾರ ತಿನ್ನಕ್ಕೆ, ನೀನ್ ನೋಡಿದ್ರೆ ಮೂವತ್ ರೂಪಾಯಿ ಐವತ್ ರೂಪಾಯಿ ಕೊಡಂತೀಯಲ್ಲ. ಆ ಎತ್ಲಾಗಿಂದ ಕೊಡೋಣ, ನಂತಾವಿಲ್ಲ ಕಣೋ.
ಕೊಡ್ತಾತಾವ್, ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ? ಆ ನೀನ್ ತಾತ ಇದೆಯಲ್ಲ, ನೀನು ಹುಟ್ಟು ಕಂಜೂಸ್ ತಾತ ನೀನು. ಕೊಡ್ತಾತಾವ್ ಸುಮ್ನೆ.
ಅದ್ಯಾಕಲ್ಲ ಪಾಪ ಮೂವತ್ ರೂಪಾಯಿ ನಿನ್ಗೆ ಏನ್ ಮಾಡಕ್ಕೋ ದುಡ್ಡು? ಆ
ಮತ್ತೆ ಏನಿಲ್ ಕಣ್ ತಾತಾವ್, ಬಿಸ್ಲಲ್ಲಿ ಐಸ್ ಕ್ರೀಮ್ ತಿನ್ನಕ್ಕೆ ಚೆನ್ನಾಗಿರುತ್ ಕಣ್ ತಾತ. ಅಂಗಡಿಲಿ ಚಾಕೋಬಾರು ಐಸ್ ಕ್ರೀಮ್ ಎಲ್ಲ ಐತ್ ಕಣ್ ತಾತ, ಅದಕ್ಕೆ ತಗೊಂಡ್ ತಿಂತೀನಿ ಕಣ್ ತಾತ, ಸಖತ್ತಾಗಿರುತ್ ಕಣ್ ತಾತಾವ್. ಕೊಡ್ಲಿ ಕೊಡ್ಲಿ, ಒಂದ್ ಮೂವತ್ ರೂಪಾಯಿ ಇದ್ರೆ ತಗೊಂಬಂದ್ ಕೊಡ್ತೀನಿ. ಇಬ್ರಾಳನು ತಿನ್ನನಂತೆ ಬೇಕಾದ್ರೆ. ಅಜಯ್, ನಿನ್ಗೂ ಕೊಡ್ತೀನಿ ಕಣಜ್ಜಿ. ಹೇಳಜ್ಜಿ ಈ ತಾತಂಗೆ ದುಡ್ಡು ಕೊಡುವಂತ ನೋಡಿ, ತಾತ ಕೊಡ್ತೈತೇನೋ.
ಆ ಬೇಡ ಕಣ ಸುಮ್ನಿರೋ, ಅದೇನು ತಿಂತೀಯ? ಆ, ಒಂದ್ ಕೆಲಸ ಮಾಡೋಣ ನಡಿ. ನಿಮ್ಮ ಅಜ್ಜಿ ಆ, ಊಟ ಮಾಡಿತ್ತೇನ ಆ, ತಿನ್ಕೊಂಡು ಆಮೇಲೆ ಬೇಕಾದ್ರೆ ಅತ್ಲಾಗಿಂದ ಬರ್ಬೇಕಾದ್ರೆ ಬೇಕಾದ್ರೆ ಆ, ತೋಟದ ಹತ್ರ ಹೋಗ್ಬಿಟ್ಟು ಅತ್ಲಾಗಿಂದ ಬರ್ಬೇಕಾದ್ರೆ ಬೇಕಾದ್ರೆ ಕೋಳಿ ಕಟ್ ಮಾಡಿಸ್ಕೊಂಡಂತೆ ನಡಿಯ. ಹಾ ನಿಮ್ಮ ಅಜ್ಜ ಹತ್ರನೂ ನಿಮ್ಮ ಅಮ್ಮಯ್ಯನ ಹತ್ರ ಏನಾರ ಮಾಡಿಸ್ಕೊಂಡು ಚೆನ್ನಾಗಿರೋದೇನಾರ ತಿನ್ನುವಂತೆ ನಡಿಯೋ. ಕಬಾಬ್ ಬಿರಿಯಾನಿನ ಏನಾರ ಮಾಡಿಸ್ಕೊಂಡು ತಿನ್ನುವಂತೆ ನಡಿ ಸುಮ್ನೆ. ಆಹಾ ನೀನ್ ಒಳ್ಳೆ, ನೀನು ಇನ್ನು ಚಿಕ್ಕ ಹುಡ್ಗ ಅನ್ಕೊಂಡಿದ್ಯಾನ ನೀನು? ಹಾ ಅಲ್ಲ ಇಷ್ಟುದ್ದಾಗಿಯಾ ಇನ್ನು ಚಿಕ್ಕ ಹುಡ್ಗ ಆಟ ಮಾಡಂಗ್ ಮಾಡ್ತೀಯಲ್ಲ ಪಾಪ, ನಡಿಯ.
ಈ ತಾತ ನೋಡು, ಆ ಏನಾದ್ರು ಕೇಳ್ಬಿಟ್ರೆ ಆಯ್ತು, ಏನಾರು ಒಂದ್ ಹೇಳ್ಬಿಟ್ಟು ದುಡ್ಡು ಕೊಡ್ದಂಗ್ ಇದ್ ಮಾಡುತ್ತೆ. ಒಟ್ಟು ಕಂಜೂಸ್ ತಾತ. ತಾತೋಯ್ ಕೊಡ್ತಾತೋ, ಹ್ಮ್ ಹ್ಮ್ ನೀನ್ ನೋಡ್ತಾತ ಎಲ್ಲಾರು ತಗೊಂಡ್ ತಿಂತಾರ್ ಕಣ್ ಕೊಡ್ತಾತ. ಹ್ಮ್ ನನ್ಗೂನು ತಿನ್ನಂಗ ಆಗೈತ್, ಕೊಡ್ತಾತ ದುಡ್ಡು. ಕೊಟ್ರೆ ನಾನು ಊಟ ಮಾಡ್ತೀನಿ, ಇಲ್ಲ ಅಂದ್ರೆ ನೋಡು ನಾನು ಗ್ಯಾರಂಟಿ ಇವಾಗ್ಲೇ ಹೇಳ್ತಿದ್ದೀನಿ, ನಾನಂತೂ ಊಟ ಮಾಡಲ್ಲ. ನೀನು ಅಜ್ಜಿ ಇಬ್ರಾಳನೇ ಊಟ ಮಾಡ್ಕೊಂಡು ಕುತ್ಕೊಳ್ರಿ. ನನ್ಗೇನು ಬೇಡ, ನನ್ಗೇನು ಬೇಕಾಗಿಲ್ಲ, ನಾನಂತೂ ಏನು ತಿನ್ನಲ್ಲ ಅಷ್ಟೇ. ನೆನೆ ನಾನು ಊಟ ಗೀಟ ಏನು ಮಾಡಲ್ಲ ನೋಡು, ಇವಾಗ್ಲೇ ಹೇಳ್ತಿದ್ದೀನಿ. ಯಾ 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 ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ? ಕೊಡಜ ದುಡ್ಡು ಏನು ಆಗಲ್ಲ. ಆ ಕೊಡು, ಏನು ಆಗಲ್ಲ, ಹುಡ್ಗ ತಿನ್ಲಿ. ನೀನ್ ಯಾಕೆ ಹಿಂಗ್ ಆಡ್ತೀಯ? ಹೋಗಿ ಅಪರೂಪಕ್ಕೆ ಏನೋ ಆಸೆ ಮಾಡ್ತೈತೆ, ಹೋಗಿ ತಗೊಂಬಂದ್ ತಿನ್ನುತ್ತೆ ಕೊಡತ್ಲಾಗಿ. ಆ ನೀನ್ ನೋಡು ಆಡದ್ ನೀನು.
ನೋಡ್ದೇನ ಈ ಅಜ್ಜಿ ಕತೆನ? ನೀನ್ ಅರ್ಧ ಕಣೆ ಅವ್ನಿಗೆ ಹಾಳು ಮಾಡಿರೋದು, ಅದು ಇದು ತಿನ್ಸಿ ತಿನ್ಸಿ. ಹಾ ನೀನ್ ದುಡ್ಡು ಕೊಟ್ಟಿ ಕೊಟ್ಟಿ ಅರ್ಧನೇ ಆ ಹುಡುಗಂಗ್ ಹಾಳು ಮಾಡಿರೋದು. ಆ ಹೋಗತ್ಲಾಗಿ ನಂತವೆಲ್ಲ ಐತೆ ದುಡ್ಡು ಇವಾಗ. ಹಾ ಎಲ್ಲಿಂದ ತಗೊಂಬಂದ್ ಕೊಡ್ಲಿ ನಿಮ್ಗೆ? ಹಾ ಅಜ್ಜಿನೂ ಮೊಮ್ಮಗ ಇಬ್ರಾಳುನು ಪ್ರಾಣ ಹಿಂಡ್ತಿರಲ್ರಿ, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತ. ಎತ್ಲಾಗಿಂದ ಕೂಡ ನಿಮ್ ಇಬ್ರಾಳ್ಗುನು ನಾನು. ಹಾ
ತಾತ ಸುಳ್ಳಾಡ್ಬೇಡ ನೀನು. ಮೊನ್ನೆ ಪೆನ್ಷನ್ ದುಡ್ಡು ಬಂದಿರೋದೆಲ್ಲ ಬಿಡಿಸ್ಕೊಂಬಂದು ನಿಂತವ್ಳೆ ದುಡ್ಡೆಲ್ಲ ಐತೆ. ಆ ಪೆನ್ಷನ್ ದುಡ್ಡು ಬಿಡಿಸ್ಕೊಂಬಂದಿ ನಾನೇ ನೋಡ್ಲಿಲ್ಲ ಅನ್ಕೊಂಡಿದ್ಯಾ? ಮೊನ್ನೆ ಸ್ನಾನ ಮಾಡಕ್ ನೀನ್ ಹೋಗ್ತಿರ್ಬೇಕಾದ್ರೆ ಎಲ್ಲದನ್ನು ದುಡ್ಡು ಏನ್ಸಿ ಎಲ್ಲದನ್ನು ನಿನ್ ರೂಮಲ್ಲಿ ಇಟ್ಕೊಂತಿದ್ದು ನಾನು ನೋಡ್ಕೊಂಡಿಲ್ಲ ಅನ್ಕೊಂಡಿದ್ಯಾ? ಆಹಾ ಈ ಪಾಟಿ ದುಡ್ಡು ಇಟ್ಕೊಂಡು ಈ ತಾತ ನನ್ ತವ ದುಡ್ಡಿಲ್ಲ ಅಂತ ಬೇರೆ ಹೇಳ್ತೀಯಾ? ಒಟ್ಟು ಕಂಜೂಸ್ ತಾತ. ಕೊಡ್ತಾತ ಇಲ್ಲಿ ದುಡ್ಡು ಕೊಡಿಲಿ.
ಹ್ಮ್, ಕೊಡ್ತೀನಿ ತಾಳಪ್ಪು, ಇನ್ನೇನ್ ಮಾಡಕ್ಕಾಗುತ್ತೆ? ಅಲ್ಲೇ ಕದ್ದು ಅಜ್ಜಿನೂ ಮೊಮ್ಮಗ ಇಬ್ರಾಳುನು ನೋಡ್ಕೊಂಡಿದ್ದೀರಲ್ಲ, ಇನ್ನೇನು ದುಡ್ಡು ತೆಗ್ದು ಇಡ್ತಿದ್ದು. ಹಾ ಇನ್ನು ಸುಳ್ಳು ಹೇಳಿದ್ರೆ ಆಗುತ್ತಾ ನಿಮ್ಮ ಅಜ್ಜಿ ಮೊಮ್ಮಗನ ಮುಂದೆ? ಕೊಡ್ತೀನಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಆ, ತಗೊಂಬಂದ್ ತಿನ್ನುವಂತೆ ಬಿಡು. ಹಂಗೇನೇನೆ ಎಲೆ ಅಡ್ಕೆ ತಗೊಂಬ ಒಂದೊಂದು ಹತ್ತತ್ತು ರೂಪಾಯಿಂದು, ಒಂದ್ ಹತ್ತು ರೂಪಾಯಿಂದ ಎಲೆ, ಹಂಗೇನೇನೆ ಒಂದು ಇಪ್ಪತ್ತು ರೂಪಾಯಿಂದ ಅಡ್ಕೆ ತಗೊಂಬ, ಸರಿನಾ? ಮರಿಬೇಡ.